ಓಕೆ ನೋಡಿ, ನಾನು ಹೊರಟಿದ್ದೇನೆ. ಈ ಸೀರೆಯನ್ನು ಉಟ್ಟಿದ್ದೀನಿ ನಾನು, ಹಾಗೂ ಕೂದಲು ಹೀಗೆ ಕಟ್ಟಿದ್ದೀನಿ.
Ten.
ಆ ಹ್ಞೂ
Ten. ಎಂತಕ್ಕ ಮಾವಿನಕಾಯಿ ಕಪ್ಪು ಕಪ್ಪಾಗಿದೆ?
ಅದು ಎಂತ ಮಾಡುದು ಹೇಳಂತೆ
ನಂಗೆ ಗೊತ್ತಿಲ್ಲ.
ಅಂತ ಗೊತ್ತಾ?
ಹ್ಞೂ
ಇದು ರೋಸ್ಟ್ ಮಾಡಿದ್ದು
ಯಾಕೆ?
ಪಾನಿಪುರಿ ಮಾಡಲಿಕ್ಕೆ.
ಹಾಂ
ಹೊಸ ಸ್ಟೈಲ್ ಪಾನಿಪುರಿ ನಮ್ದು.
ಹ್ಞೂ ನಾನು ಕಲಿಸ್ಕೊಟ್ಟದ್ದು.
ನಿಂಗೆ ಇದು ಯಾವ್ದಕ್ಕೆ ಯೂಸ್ ಮಾಡ್ತೇನೆ ಅಂತಾನೆ ಗೊತ್ತಿರ್ಲಿಲ್ಲ, ನೀನ್ ಕಲಿಸಿದ್ದು.
ನಾನು ನಿಮಗೆ ಕೇಳಿದೆ, ನಿಮಗೆ ನೆನಪುಂಟಾ ಅಂತ.
ಹೌದಪ್ಪ. ಹ್ಮ್
ಟೀಚರಾಗಿ ಕೇಳಬೇಕು ಇದೆಲ್ಲ.
ಹೋಗ ನೀನು.
ಆಯಿತು, ನಾನು ಹೋಗ್ತೀನಿ.
ಇವತ್ತು ನಾನು ಸ್ಟಫಿಂಗ್ ಎಲ್ಲ ಎಂತ ಮಾಡಲ್ಲ
ಖಾಲಿ ಮಾವಿನಕಾಯಿ ಇಡುದು, ತಿನ್ನೋದು
ಅಂತ ನೀನು. ಈಗ ಇದು ಸಾಕಾಗ್ತದ ಅನ್ನೋ ಗೊತ್ತಿಲ್ಲ.
ಸಾಕು ನಮಗೆ. ನಾ ಹೇಳ್ತಾ ಇದ್ದೇನೆ ಅಂದರೆ ಸಾಕು.
ಹ್ಮ್ ನೀನು ಹೇಳ್ತಿದ್ದು
ಹ್ಞೂ
ರೋಸ್ಟ್ ಮಾಡಿದ್ದಿದ್ದು, ಬೆಂಕಿಯಲ್ಲಿ ಹುರಿದದ್ದು,
ಹ್ಞೂ ನಾವು ಹೊರಗೆ ಬೆಂಕಿ ಹಾಕಿ ಇದು ರೋಸ್ಟ್ ಮಾಡಿ ತಂದೆ.
ಬೆಂಕಿಯಲ್ಲಿ ಹುರಿದು ನೋಡಿ.
ಹಿ ಹಿ, ಜಸ್ಟ್ ಅ ಜೋಕ್. ಅಸ್ಪಸಿತೋ ನಾಗೆಲಿಟೋ. ಮಾವಿನಕಾಯಿ, ರೋ ಮಾವಿನಕಾಯಿ, ಬಾಯಲ್ಲಿ ಹುಳಿ ನೀರು ಬರ್ತಾ ಇದೆ.
ಹುಳಿ ಬಾಯಲ್ಲಿ ಹೇಗೆ ಹುಳಿ ನೀರು ಬರುದು?
ಅದು ಸ್ವಲ್ಪ ಉಪ್ಪು ಸೇರಿ.
ಗಲೀಜ್. ಎಂತ ಬೆವರು ಕೂಡ ಕೂಡಿದ್ಯಾ ನಿಂದು?
ಛೀ, ನಾನಾಗೆಲ್ಲ.
ಇದು ನೀರಿಗೆ ಹಾಕ್ಲಿಕ್ಕೆ ಅದು ಕಟ್ಟಮಿಟ ಪಾನಿ.
ಕಟ್ಟ ಮೀಠ ಪಾನಿ
ಸಿಂಪಲ್ ಪಾನಿಪುರಿ ನಮ್ದು ಇವತ್ತು. ಎಂತ ಸ್ಟಫಿಂಗ್ ಪೊಟೆಟೊ ಅದೆಲ್ಲ ಯೂಸ್ ಮಾಡದೆ ಹೇಗೆ ಆಗ್ತದೆ ಗೊತ್ತಿಲ್ಲ, ಮಾಡುದು.
ರೆಸಿಪಿ ಬಾಯ್. ಹ್ಞೂ
ಆದರೆ ಹೌದು, ಆದರೆ ನಾನು ಗುಂಡಿ ಮುಂದೆ ಟ್ರೈ ಮಾಡುದು, ಮಾಡಿ ಕೊಡುದು.
ನೀನು ಟೆನ್ಷನ್ ಮಾಡಬೇಡ, ನನ್ನ ರೆಸಿಪಿ ಇದು. ಹ್ಞೂ
ಆಗದಿದ್ರೆ ಸುಮ್ಮನೆ ಇವತ್ತು ತಿಂದು ಬಾಯಿ ಮುಚ್ಚಿ ಕೂತ್ಕೊಳ್ಳೋದು.
ಹ್ಞೂ
ಇಷ್ಟು ಸಾಕಲ್ಲ.
ಹ್ಞೂ ಇಷ್ಟು ಸಾಕು. ಮೆಣಸು ಮೆಣಸು.
ಅರ್ಜುನ ಮೆಣಸು.
ಐ, ಎಂತ ನೀನು ಗಲೀಜೆಲ್ಲ ಮಾತಾಡುದು?
ಇದಕ್ಕೆ ಸಣ್ಣ ಸಣ್ಣ ಕಟ್ ಮಾಡಿ ಮಾವಿನಕಾಯಿ ಹಾಕಿದ್ದೀವಿ. ಮತ್ತೆ ನೋಡಿ, ಆಗ ಸುಟ್ಕೊಂಡಿದ್ದ ಮಾವಿನ ಹಣ್ಣು, ಮಾವಿನಕಾಯಿ.
ರಾ ಮ್ಯಾಂಗೋ.
ಸ್ವಲ್ಪ ಮಸಾಲ ಪೌಡರ್, ಪಾನಿಪುರಿ ಮಸಾಲ ಹಾಕ್ತಾ ಇದ್ದೀವಿ. ಸಕ್ಕರೆ
ಎಷ್ಟು ಸಕ್ಕರೆ, ಎಷ್ಟು ಸಕ್ಕರೆ?
ಒಂದು ಎರಡು ಸ್ಪೂನಷ್ಟು. ಮೆಣಸು, ಮೆಣಸಿನ್ಕಾಯಿ.
ಗೆಣಸು,
ಜಾಸ್ತಿ ಸಣ್ಣ ಸಣ್ಣ ಕೂಡ ಕಟ್ ಮಾಡಲಿಲ್ಲ, ಯಾಕಂದರೆ ನಮ್ಮ ಮನೆಯಲ್ಲಿ ಕೆಲವರಿಗೆ ಆಗಲ್ಲ, ಕಣ್ಣು ಕಾಣಲ್ಲ ಮೆಣಸಿನ್ಕಾಯಿ ಯಾವುದಂತ. ಸೊ ಮತ್ತೆ ಅದು ತಿಂದು ಮತ್ತೆ ಬೈಯೋದೆಲ್ಲ ಬೇಡ ಅಂತ. ಕೊತ್ತಂಬರಿ
ಸೊಪ್ಪು.
ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಬಿಸಿ ಮಾಡಲಿಕ್ಕಿಲ್ವಾ?
ಎಂತ ಬಿಸಿ ಮಾಡಲಿಕ್ಕೆ ಅದು.
ಹ್ಞೂ, ಗೊತ್ತು. ನಿಂಗೆ ಗೊತ್ತುಂಟಾ ಇಲ್ವಾ ಅಂತ.
ಮತ್ತೆ ಇದಕ್ಕೆ ಯಾರಿಗೆ ಕೋಲ್ಡ್ ಬೇಕೋ ಅವರು ಕೋಲ್ಡ್.
ಪಿಚ್ಚಿ
ಏಯ್ ಫ್ರೂಟಿಗಳು
ಎಂತ ಮಾರಾಯ ನೀನು. ಅಕ್ಕ, ನಿನಗೆ ಒಂದು ಮರೆತೋಗಿದೆ, ಅದು ನಾನು ಹೇಳ್ತೀನಿ.
ಹ್ಞೂ
ನೀನು ಫ್ರೂಟಿ ಹಾಕ್ಲಿಕ್ಕೆ ಉಂಟು.
ನಾನು ತರ್ಲಿಕ್ಕೆ ಹೇಳಿದ್ದೆ ಮಾರಾಯ, ನೀನೀಗ ಎಂತ ಹೇಳುದು?
ಅದೇದ ನೆನಪು ಮಾಡಿದ್ದು ನಾನೇ ಅಲ್ಲ ಬಿಡಿ.
ಹೌದಾ ಕಳ್ಳ.
ಹಾಂ,
ಮತ್ತೆ ಇದಕ್ಕೆ ಜ್ಯೂಸ್ ಹಾಕಬೇಕು, ಫ್ರೂಟಿ ಇಲ್ಲ ಮಾಜಾ, ಇಲ್ಲಾಂದ್ರೆ ಮಾವಿನ ಹಣ್ಣಿದು ಯಾವುದಾದ್ರು ಜ್ಯೂಸ್. ಇದು ಸ್ವೀಟ್ನೆಸ್ ಬರಲಿಕ್ಕೆ.
ಮಾಸ ಸುಸು ಮಾಡ್ತಾ ಇದೆ, ಟೂ ಸ್ಟೈಲ್ ಸುಸು. ಎಂತ ಮಾಡೋದು ನೀನು? ಬೇಜಾರಾ ಮಮ್ಮಿ ಅಪ್ಪ ಇಲ್ಲ ಅಂತ? ನಮಗೂ ಬೋರ್ ಆಗ್ತದೆ, ಎಂತ ಮಾಡೋದು?
ಅದಕ್ಕೆ ಹೀಗೆ ಟೈಮ್ ಸ್ಪೆಂಡ್ ಮಾಡೋದು.
ಹ್ಞೂ, ಎಂತಾದರೂ ಮಾಡಿ ನಾನು ತಿನ್ನಿಸುದು ಎಲ್ಲರಿಗೆ. ಅಕ್ಕ ನನ್ನಿಂದ ಕೋಚಿಂಗ್ ತಗೊಳ್ತಾ ಇದ್ದಾರೆ, ತಿಂಗಳಿಗೆ ಎರಡು ಸಾವಿರ ನನಗೆ. ಬಲ್ಲೆ ಬಲ್ಲೆ.
ಮೊದಲು ನೀನೆಷ್ಟು ಗಳಿಸ್ತಿ ಸಂಪಾದಿಸ್ತಿ?
ಹಾಂ, ನಾನು
ನೀನೇ ನಾಚಿಕೆಲ್ಲದಾಗಿ ನನ್ನ ಹತ್ರ ಕೇಳ್ತಾ ಇರ್ತೀಯ ಯಾವಾಗಲೂ.
ಅದೇ ಹೇಳಿದ್ನಲ್ಲ ನಾನು, ನನಗೆ ಎರಡು ಸಾವಿರ ಕೊಡ್ತೀಯ ಅಂತ. ಕೋಚಿಂಗ್ ಕಲಿಸ್ತಿದ್ದೇನಲ್ಲ ನೀನು.
ಹೌದಾ?
ಹಾಂ, ನೀನೆಂತ ಅಂದ್ಕೊಂಡು ನಾನು ಕೊಡ್ತೀನಿ ಅಂತ? ಹುಚ್ಚ ನನಗೆ, ನಾನೇ ಕಲಿಸಿ ನಾನು ಕೊಡಲಿಕ್ಕೆ.
ನೀನು ದೊಡ್ಡ ಹುಚ್ಚ ಅಲ್ವಾ?
ಅದರಲ್ಲಿ ಫಸ್ಟ್ ಇದು ಹೇಳಿ ಹೇಳುದೆಂತ ಉಂಟು
ಹುಚ್ಚನಕ್ಕ ಇನ್ನೊಂದು ಹುಚ್ಚಿ. ಹ್ಞೂ ಅಲ್ಲ ಅಕ್ಕ, ಎಂತ ಇಲ್ಲ.
ಎಂತ
ಮತ್ತೆ ಟೀ ಆಯಿತಾ?
ಟೀ ಆಯ್ತು. ನಿಂದು ಬಾಕಿ ಉಂಟಲ್ಲಿ ಕುಡಿ.
ನಂದು ಬಾಕಿಯಾ? ನಂದು ಒಂದು ಕಪ್ಪು ಫುಲ್ ಆಯಿತು.
ಅದು ನಂಗೆ ಗೊತ್ತಿಲ್ಲ.
ನಾನು ಕುಡಿತೀನಿ.
ಸಾಕ ಎಷ್ಟು ಬೇಕಾ ಪುರಿ ತಿಂತೀಯಲ್ಲ ಉಳಿದ್ರೆ.
ಹಾಂ
ನೋಡಿ, ಇದು ರೆಡಿಯಾಗಿದೆ. ಈಗ ಯಾರಿಗೆ ಕೋಲ್ಡ್ ಪಾನಿಪುರಿ ತಿನ್ಲಿಕ್ಕೆ ಇಷ್ಟ ಆಯಿತು ಅವ್ರು ಐಸ್ ಹಾಕಿದರೆ ಆಯಿತು. ನಾವು ನಮಗೆ ಕೋಲ್ಡ್ ಇಷ್ಟ, ಅದಕ್ಕೆ ನಾವು ಐಸ್ ಹಾಕ್ತಾ ಇದ್ದೀವಿ.
ಹ್ಞೂ ಗುಳ್ಳೆ ಐಸ್ ಇದು ನೋಡಿ, ನಾನು ನನ್ನ ಕೈಯಲ್ಲಿ ಗುಳ್ಳೆ ಮಾಡಿಟ್ಟದ್ದು. ಹ್ಞೂ
ಎರಡು ಐಸ್ ಸಾಕು.
ಅಲ್ಲ ಅಕ್ಕ.
ಹ್ಞೂ ಇದನ್ನು ಸ್ವಲ್ಪ ಇದು ಮಾಡುವ, ಸ್ವಲ್ಪ ಆಗ ಸ್ವಲ್ಪ ನೀರು ನೀರು ಟೈಪ್ ಆಗುತ್ತೆ.
ಹ್ಞೂ
ನಾವು ಸ್ಟಫಿಂಗ್ ಎಲ್ಲ ಏನೂ ಹಾಕ್ತಾ ಇಲ್ಲ, ಇದೆ ಸ್ವಲ್ಪ ದಪ್ಪ ಮಾಡಿದ್ದೀವಿ. ಇದಕ್ಕೆ ಸಣ್ಣ ಸಣ್ಣ ಸ್ಮಾಲ್ ಸ್ಮಾಲ್ ಪೀಸ್ ಮಾಡಿ ಮಾವಿನಕಾಯಿ ಹಾಕಿದ್ದೀವಿ, ಮತ್ತು ಕೊತ್ತಂಬರಿ, ಮತ್ತು ಪಾನಿಪುರಿ ಮಸಾಲ ಪೌಡರ್ ಸ್ವಲ್ಪ. ಒಳ್ಳೆದುಂಟಾ? ಇಲ್ಲ ಸತ್ಯ ಹೇಳಿ, ಕಣ್ಣು ಮುಚ್ಚಿದೆ ಯಾಕೆ?
ಚೂರು ಉಪ್ಪು ಕಮ್ಮಿ.
ಉಪ್ಪು ಕಮ್ಮಿ, ಉಪ್ಪು ಹಾಕ್ಲಿಲ್ಲ.
ಉಪ್ಪಾಗಬೇಕು.
ಉಪ್ಪು ಹಾಕ್ಬೇಕಾ?
ನಾ ಹೇಳಿದೆ ಅಕ್ಕನಿಗೆ ಉಪ್ಪಾಕಿ ಉಪ್ಪಾಕಿ ಅಂತ.
ಸುಮ್ಮನೆ ಇರ, ಬಾಯಿ ಮುಚ್ಕೊಂಡು ಎಂತ ಹೇಳಲೇ ಇಲ್ಲ.
ಆಯ್ತು, ಹಾಂ ತಿನ್ನಿ ಅಂಕಲ್ ನೀವು.
ತಿನ್ಲಿಕ್ಕೆ ಒಳ್ಳೇದಾಗ್ತದ?
ಹುಳಿ ಸ್ವಲ್ಪ ಜಾಸ್ತಿ ಆಗಿದೆ, ಉಪ್ಪಾಕಿ.
ಹುಳಿ ಹಾಕ್ಲಿಲ್ಲ, ಮಾವಿನಕಾಯಿ ಮಾತ್ರ ಹಾಕಿದ್ದು.
ಅದು ಮಾವಿನಕಾಯಿ.
ಅದಕ್ಕೆ ಉಪ್ಪಾಕಿದ್ರೆ ಸರಿ ಆಗ್ತದೆ.
ಹ್ಮ್.
शामें मलंग सी, रातें सुरंग सी, बावली उड़ान पे ही ना जाने क्यों इलाही मेरा जी आए आए, इलाही मेरा जी आए आए।
Thank you.
ढल रही शाम दिल तेरे नाम है, इसकी आदत बनी है तेरी यारियां।
ಓಕೆ, ಇವತ್ತು ಕುಣಾಲ್ ಹಾಗೂ ಗಗನ ಅವರ ವೆಡ್ಡಿಂಗ್ anniversary, ಹಾಗೆ ಅದಕ್ಕೆ ಇನ್ವೈಟ್ ಮಾಡಿದ್ರು. ತುಂಬ ಖುಷಿ, ಒಂದು ಫ್ಯಾಮಿಲಿ ಮೆಂಬರ್ ಆಗಿ ಇವಾಗ ನಾವು ಇದ್ದೀವಿ. ಅವರು ಕೂಡ ಅದೇ ರೀತಿ ಟ್ರೀಟ್ ಮಾಡ್ತಾರೆ, ಹಾಗಾಗಿ ನಾವೆಲ್ಲರೂ ಅಟೆಂಡ್ ಆಗಿದ್ದೀವಿ. ನೆಕ್ಸ್ಟ್ ಸುಮಾರು ಜನ ನನಗೆ ವ್ಯೂವರ್ಸ್ ಕೂಡ ಸಿಕ್ಕಿದ್ರು, ಖುಷಿ ಆಯಿತು. ಹಾಗೂ ಫಂಕ್ಷನ್ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ, ಡೆಕೋರೇಷನ್ ಇರಲಿ ಎಲ್ಲನೂ ಚೆನ್ನಾಗಿತ್ತು. ಹಾಗೆ ನೀವೆಲ್ಲರೂ ಕೂಡ ಇವರ ಫ್ಯಾಮಿಲಿಗೆ ಅವರಿಗೆ ಆಶೀರ್ವಾದ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದೀನಿ.
ಮನಸ್ಸೇ ಮನಸ್ಸೇ ಪ್ರೀತಿಯು ನಿನ್ನಾಣೆ ತಪ್ಪಲ್ಲ ನಿಜ. ಹರಿವ ನದಿಯಂಥ ಅನುರಾಗಕ್ಕೆ ಬೇಕೇ ಅಣೆಕಟ್ಟು ಹೇಳು. ಒಲವೆಂಬ ಜಗದಿ ಗಡಿರೇಖೆ ಇಲ್ಲ, ಹೆಸರಿರದ ಬಂಧವಿದು. ಇದುವೇ ಸ್ಮಯ, ಒಲವೇ ವಿಸ್ಮಯ, ಇದುವೇ ಸ್ಮಯ, ಒಲವೇ ವಿಸ್ಮಯ.
ಬಳೆ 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 ನೂರು ರೂಪಾಯಿದು ಬಳೆ.
ಓಕೆ, ಇವಾಗ ನಾವು ಎಲ್ಲರೂ ಹೋಗಿ ಬಂದ್ವಿ. ಖುಷಿ ಆಯ್ತಲ್ಲ ಮ್ಯಾಮ್ ಪ್ರೋಗ್ರಾಮ್ ಎಲ್ಲ?
ಹಾ ಹಾ ಚೆನ್ನಾಗಿತ್ತು.
ತುಂಬ ಜನ ಸಿಕ್ಕಿದ್ರು ಮಾತಾಡಲಿಕ್ಕೆ, ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು. ಹಾಗೂ ಇನ್ನೆಂತದ ಹೇಳಿಕೊಂಡಮ್ಮ?
ಹೇಳಲಿಕ್ಕೇನಿಲ್ಲಪ್ಪ.
ಅಮ್ಮನಿಗೆ ಸಾಕಾಗಿದೆ ಅಂತೆ ಇವತ್ತು ಬೆಳಿಗ್ಗೆಯಿಂದ ಸ್ವಲ್ಪ ಸುಸ್ತಿದ್ದಾರೆ ಅವರು.
ಹಾ ಹೌದು,
ನಿನ್ನೆಯಿಂದ ಅದು ದಾರಿಯಲ್ಲಿ ಬರ್ತಾ ಸ್ವಲ್ಪ ಅಲ್ಲ ಅಮ್ಮ,
ಹ್ಮ್.
ಆಯ್ತು.
ಇಬ್ಬರಿಗೂ ಹುಷಾರಿರ್ಲಿಲ್ಲ.
ಮತ್ತೆ ಏನು, ಬೆಳಿಗ್ಗೆ ಎದ್ದು ಸೀದಾ ಇದು ವಡೆ ತಿಂದು ಬಿಟ್ಟಿದ್ದಾರೆ.
ವಡ ತಿನ್ಲಿಕ್ಕೆ ಹೋಗಿದ್ದಾರೆ, ಅದು ವಡ ತಿಂದಿದ್ದೆ ಅವರಿಗೆ ಆಗ್ಲಿಲ್ಲ.
ಅವ್ರಿಗೆ ಸರಿ ಆಗ್ಲಿಲ್ಲ.
ಹಾ, ಒಳ್ಳೆದಿದೆ.
ಹೌದು,
ಆಮೇಲೆ ಕೇಸರಿ ಬಾತ್ ತಿಂದ್ರು.
ಒಳ್ಳೆದಿತ್ತು.
ಹಾ ಕೇಸರಿ ಬಾತ್ ಇಲ್ಲದಿರುವಾಗ ಸ್ವಲ್ಪ ಇದ್ದಿದ್ರು ಅವರು.
ಹಾ.
ಇವಾಗ ಹಾ ಹೌದು, ಇವಾಗ ನಿದ್ದೆ ಬರ್ತಾ ಉಂಟಂತೆ, ಹಾಗೆ ಮಲಗ್ಲಿ ಅಂತ ಹೇಳಿ ಅವರು.
ಹೌದು, ಆಮೇಲೆ ಬಂದು ಪುನಃ ಮಲಗಿದ್ರಲ್ಲ ಇಲ್ಲಿ. ಹ್ಮ್ ಹ್ಮ್
ನಾವು ಸ್ವಲ್ಪ ಹೊತ್ತು ಇದ್ದು ಎಲ್ಲ ಎಂಜಾಯ್ ಮಾಡಿ
ಇದು
ಹ್ಮ್ ಇದೆ
ಆಮೇಲೆ ಚೋಚ ಮಾಡುದು.
ಹ್ಮ್.
ಚೋಚೋ.
ಹಾ.
ಬ್ರೇಕ್ಫಾಸ್ಟ್ ತಂದರು ಅಮ್ಮ ಮತ್ತು ಲೆವಿ ಅಣ್ಣ ತಗೊಂಡೋಗಿ.
ಅಮ್ಮನ
ಅಮ್ಮ ಮತ್ತು ಲೆವಿ ಅಣ್ಣ, ಅಜ್ಜಿ ಮತ್ತು ಲೆವಿಯ ಲೆವಿ ಅಣ್ಣ ಹೋಗಿ ಬ್ರೇಕ್ಫಾಸ್ಟ್ ತಂದರು.
ಅಮ್ಮ
ಬನ್ಸ್ ತಂದರು, ಮತ್ತೇನೆಂದ ತಂದರು? ನಿಮ್ಗೆ ಏನು ತಂದರು?
ಮತ್ತೇನಿಲ್ಲ, ನಮ್ಮದು ಹೊಟ್ಟೆ ತುಂಬಿ ಬಂದೆವು. ನಾವು ಸಹ ಬಣಸೆ ತಿಂದದ್ದು.
ಹೌದಾ?
ಹಾಂ ಹಾಂ, ಅಲ್ಲೇ ತಿಂದದ್ದು.
ನೀವು ಅಲ್ಲಿ ತಿಂದದಾ?
ಹಸಿವು ಆಗ್ತಿತ್ತು ಜೋರು.
ಇದೆಂತ ತೆಳು ತೆಳು ಉಂಟು, ಪೂರಿಯಾಗಿ ಉಂಟು ಬನ್ಸು.
ಹಾ
ಆ ಬಣಸ ಹಾಗೇನೆ ಅದು.
ಇದು ಬನ್ಸ ಪೂರಿ ಅಂತ ಗೊತ್ತಾಗುದು.
ತೆಳು ತೆಳು ಉಂಟು. ಎಲ್ಲಿ ಪುನಃ ಕೇಳಿದೆ ನಾನು, ಎಂತ
ಇಷ್ಟೇವಾ?
ಹ್ಮ್.
ಬೇಕಾ ತಿನ್ನು, ನನಗೆ ಎಲ್ಲ ಸಾಲಿಕ್ಕೆ ಇಲ್ಲ ಅಂತ. ಸಾಕು, ಅವನಿಗೆ ಇಷ್ಟ ಆಗಲಿಲ್ಲ ಅದು.
ಆ.
ಇದು ಚಟೆ ಪಪ್ಪಡ ಹಾಗೆ ಆಗಿದೆ ಅಂತ ಹೇಳ್ತಿದ್ದ.
ಓಕೆ, ನಾವು ನಿಂತ ಅನ್ಮೋಲ್ ಸ್ಟೇಯಲ್ಲಿ ಯಾವ ರೀತಿ ಉಳಿದ ರೂಮ್ ಇದೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ. ಯಾಕೆಂದರೆ ಯಾರಿಗಾದರೂ Mysuru ಎಲ್ಲ ಬರಲಿಕ್ಕಿದ್ರೆ ಈಸಿ ಆಗಲಿ ಅಂತೇಳಿ ಇಲ್ಲಿದ್ದು ಕೂಡ ನಾನು ತೋರಿಸ್ತಾ ಇದ್ದೀನಿ. ನಾವು ನಿಂತ ರೂಮ್ ಯಾವ ರೀತಿ ಇದೆ ಅದನ್ನು ನಾನು ಫುಲ್ ತೋರಿಸಿದ್ದೀನಿ. ಇದು ನೋಡಿ ಈ ರೀತಿ ಎಲ್ಲ ಇರುತ್ತೆ. ನಿಮಗೆ ಇಬ್ಬರು ಬರೋದಾದರೆ, ಕಪಲ್ಸ್ ಬರೋದಾದರೆ, ಅಥವಾ ಫ್ಯಾಮಿಲಿಯೊಂದಿಗೆ ಬರೋದಾದರೆ ಎಲ್ಲ ರೂಮ್ಸ್ ಬಾಕಿ ಉಳಿದದ್ದು ಈ ರೀತಿ ಇರುತ್ತೆ. ತುಂಬ ಚೆನ್ನಾಗಿದೆ. ಆದರೆ ಕ್ಲೀನ್ ನೀಟ್ ಇದೆ. ಹೊರಗಡೆ ಇರಲಿ, ಗಾರ್ಡನ್ ಇರಲಿ, ಅಥವಾ ರೂಮ್ಸ್ ಇರಲಿ, ನೀವು ನೋಡ್ಬೋದು, ತುಂಬ ಒಳ್ಳೆಯದಿದೆ. ಹಾಗಾಗಿ ನಾನು ಇದನ್ನು ನಿಮಗೆ ಹೇಳ್ತಾ ಇದ್ದೀನಿ. ಯಾಕೆಂದರೆ ನಮಗೆ ಎಲ್ಲಿ ಕೂಡ ಹೋಗೋದಾದರೆ ರೂಮ್ ಹುಡುಕೋದು, ಹೋಟೆಲ್ ಹುಡುಕೋದು ಅದೇ ದೊಡ್ಡ ಕೆಲಸ ಅಲ್ವಾ. ಹಾಗಾಗಿ ನಾವು ಹೋದಲ್ಲಿ ಸ್ವಲ್ಪ ಸ್ವಲ್ಪ ನಿಮಗೆ ಈ ರೀತಿ ತೋರಿಸಿದ್ರೆ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಕಾಂಟ್ಯಾಕ್ಟ್ ನಂಬರ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಅಲ್ಲಿಂದ ನೀವು ಕೇಳ್ಬೋದು ಎಷ್ಟೆಷ್ಟು ರೂಮಿಗೆ ಏನಾಗುತ್ತೆ ಅಂತೇಳಿ ಎಲ್ಲ ಡೀಟೇಲ್ ನೀವು ಕೇಳ್ಬೋದು.
ಓಕೆ, ಇಲ್ಲಿ ಹತ್ತಿರದಲ್ಲಿ ಯಾವುದಾದ್ರೂ ಮಾಲ್ ಅದೆಲ್ಲ ಇದ್ದರೆ ತಿರುಗಾಡಿ ಬರೋಣ ಅಂಥೇಳಿ ನಾವು ಇವಾಗ ಹೊರಟಿದ್ದೀವಿ. ಸ್ವಲ್ಪ ದೂರ ಹೋಗಿದ್ದೆ, ನಮಗೆ ರಿಲಯನ್ಸ್ ಎಲ್ಲ ಸಿಕ್ತು ಮಾಲ್, ಹಾಗಾಗಿ ಅದರೊಳಗೆ ಇವಾಗ ಹೋಗ್ತಾ ಇದ್ವಿ. ನೋಡೋಣ ಏನೆಲ್ಲ ಇದೆ ಅಂತೇಳಿ. ನೋಡಿ, ಸ್ಮಾರ್ಟ್ ಬಜಾರ್ಗೆ ಇವಾಗ ಬಂದಿದ್ದೀವಿ. ನಾವಿದ್ದ ಏರಿಯಾ ವಿ ವಿ ಮಾಲ್, ಹಾಗಾಗಿ ಅದರ ಹತ್ತಿರ ಇರುವಂಥ ಸ್ಮಾರ್ಟ್ ಬಜಾರ್ಗೆ ನಾವು ಇವಾಗ ಬಂದಿದ್ದೀವಿ. ಇಲ್ಲಿ buy two get one free ಅಂತ ಇತ್ತು ಬಟ್ಟೆ ಮೇಲೆಲ್ಲ. ಹಾಗಾಗಿ ನನಗೆ ಒಂದು ಹಾಗೂ ಅಮ್ಮನಿಗೆ ಎರಡು ಬಟ್ಟೆ ನಾವಿಲ್ಲಿ ತಗೊಂಡ್ವಿ. ಆಮೇಲೆ ಈಚೆ ಬರುವಾಗ ಇನ್ನೊಂದು ಟಾಪ್ ಕಾಣ್ತು ನನಗೆ, ಹಾಗಾಗಿ ನನಗೆ ಕೂಡ ಎರಡು, ಅಮ್ಮನಿಗೆ ಕೂಡ ಎರಡು ಆಯಿತು ಬಟ್ಟೆ. ಓಕೆ, ಶಾಪಿಂಗ್ ಆಯಿತು. ಶಾಪಿಂಗ್ ಆಗಿ ಇವಾಗ ಬಂದ್ವಿ. ನನಗೆ ಮತ್ತು ಅಮ್ಮನಿಗೆ ಇಬ್ಬರಿಗೆ ಕೂಡ ಡ್ರೆಸ್ ಸಿಕ್ತು. ಹಾಗೆ ಲೆವಿಗೆಲ್ಲ ಬಿಸ್ಕೆಟ್ಸ್, ಚಾಕ್ಲೇಟ್ಸ್, ಮತ್ತೆಂತ ಸಿಕ್ತು ಲೆವಿ?
ಚಾಕ್ಲೇಟ್ ಅಮ್ಮನಿಗೆ.
ಅಮ್ಮನಿಗೆ. ಅದರಲ್ಲಿ ಲೆವಿಗೆ ಕೂಡ ಪಾಲಿರುತ್ತೆ. ನಾಳೆ ಎಂಪೈರ್ ಹಂಗ
ಲೆವೆಷ್ಟು ತ್ರೀ ಪೀಸ್ ತಿಂದ ಅಂತ.
ಅಮ್ಮ ತಗೊಂಡ್ರತ್ತೆ ಇವತ್ತು.
ಎಲ್ಲಿ? ಎರಡು ಪೀಸ್, ಎರಡು ಪೀಸ್ ನನಗೆ ಸಹ.
ಒಂದು ಪೀಸ್ ನನಗೆ.
ಹ್ಞೂ ಓಕೆ, ಇವಾಗ ನಾವು ಇದಕ್ಕೆ ಹೋಗ್ತಾ ಇದ್ವಿ, ಬೆಲ್ಜಿಯನ್ ವೆಫೆ ಇರುತ್ತಲ್ಲ ಐಸ್ ಕ್ರೀಮ್, ಅದಕ್ಕೆ ಹೋಗ್ತಾ ಇದ್ವಿ. ತುಂಬ ಚೆನ್ನಾಗಿ ಅಲ್ಲಿ ಅದು ವೆಫರ್ ಎಲ್ಲ ಸಿಗುತ್ತೆ. ಲೆವಿಗೆ ತಿನ್ನಬೇಕಂತೆ ಅದು, ಹಾಗೆ ನಾವು ಕೂಡ ತಿನ್ನೋಣ ಅಂತ ಹೇಳಿ. ಊಟ ಮಾಡಲಿಲ್ಲ ಇವತ್ತು ಮಧ್ಯಾಹ್ನ ನಾವು, ಐಸ್ ಕ್ರೀಮ್ ತಿಂದು ಒಮ್ಮೆಲೆ ಹಸಿವಾದರೆ ಊಟ ಮಾಡೋದು, ಇಲ್ಲದಿದ್ದರೆ ಅಷ್ಟೇ ಸಾಕು ಅಂತ ಹೇಳಿ ಇವತ್ತು.
ಇನ್ನೇನು ಹಸಿವು ಯವ್ವ, ನನಗೆ ಬೇಡ.
ಅಮ್ಮ, ಎಂಪೈರ್ ಬಂತು, ಹೋಗ್ತೀರಾ?